ಆನೆ ನೆಕ್ಟೋರ್ ಕೆಲಸಗಳನ್ನು ಮಾಡ್ಲಿ ಬಾ ನಮ್ಮ ಕೈಯಲ್ಲಿ ಇಲ್ಲಕಡೆ ನಾವೆ ಯಾವಾಗ ನಾವು ಮಾಡಕ್ಕೆ ಬಿಡ್ತೀರಾ 70% ಎಲ್ಲಾ ಬಂದುಬಿಟ್ಟಿದೆ ಸರ್ಕಲ್ ಇಲ್ಲ ಹೇ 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 ಪೈಸ ಮಾಡಿದೆ ಜಾಮಿ ಮಾಡುದು ಎರಡು ದಿನ್ನೂರು ಗ್ರಾಮದಲ್ಲಿ ಸುಮಾರು ಏಳ್ನೂರು ಎಕರೆ ಅರಣ್ಯ ಇಲಾಖೆಗೆ ಸೇರಿದ್ದು ಅಂತ ಹೇಳಿ ನೂರ ಎಕರೆ ಮಾತ್ರ ಇವತ್ತು ಡಲೇಷನ್ ಮಾಡಕ್ಕೆ ಬಂದಿರತಕ್ಕಂತ ಈ ಅರಣ್ಯ ಅಧಿಕಾರಿಗಳು ಅವ್ರ ಜೊತೆಯಲ್ಲಿ ನೀವು ಡಮಾಲೇಷನ್ ಮಾಡ್ರಿ ನಾವಿರ್ತೀರಿ ಡಿಪಾರ್ಟ್ಮೆಂಟ್ ಅವರೆಲ್ಲ ನಾವು ಸಾಥ್ ಕೊಡ್ತೀರಿ ಅಂತ ಹೇಳಿ ನಮ್ಮ ಪೊಲೀಸ್ ಇಲಾಖೆಯವರು ಬಂದಿದ್ದಾರೆ ಎಲ್ಲ ಮನೆಗಳನ್ನು ಮಾಡಕ್ಕೆ ಬಂದಿರತಕ್ಕಂಥ ಈ ಸರ್ಕಾರದ ವಿರುದ್ಧವಾಗಿ ಈ ಅಧಿಕಾರಿಗಳ ವಿರುದ್ಧವಾಗಿ ನಾವು ಹೋರಾಟ ಒಗ್ಗಟ್ಟಾಗಿ ಮಾಡಿಲ್ಲ ಅಂದ್ರೆ ಏನ್ ಮಾಡ್ಬಿಟ್ಟಾರೆ ಮಹಾಯರು ಏನ್ ಮಾಡ್ಬಿಟ್ಟಾರ ಏನ್ ಸಾಯಿಸ್ಬಿಡ್ತಾರ ಏನ್ ಬಂದಿರ ಸಾಯಿಸ್ಬಿಡ್ತಾರ ನಾವು ರೆಡಿ ನಾವು ಬಂದಿರೋ ಎಲ್ಲ ಹೋರಾಟಗಾರರು ನಾವೆಲ್ಲ ಲಾಠಿ ಚಾರ್ಜ್ಗಳು ಇನ್ನೊಂದು ಮತ್ತೊಂದು ಜೈಲುಗಳಿಗೆ ಎಲ್ಲ ನೋಡ್ಕೊಂಡ್ ಬಂದಿದ್ದೀರಿ ನೀವು ರೆಡಿನ ಅರ್ಥ ನೀವು ರೆಡಿ ಅಂದ್ರೆ ಅಲ್ಲೆಲ್ಲೆಲ್ಲ ನಿಂತ್ಕೊಂಡಿದ್ದೀರಲ್ಲ ಅವರೆಲ್ಲ ಇಲ್ಲಿ ಬರ್ಬೇಕು ಅಲ್ಲೆಲ್ಲ ನಿಂತ್ಕೊಂಡಿದ್ದೀರಲ್ಲ ಅವರೆಲ್ಲ ಆ ಬರ್ಬೇಕು ಯಾರು ಬಿ ಇದೆ ಯಾರು ನಿಮ್ ಮನೆಗಳಲ್ಲಿ ತಾಯಿ ಇರ್ಬೋದು ತಂದೆ ಇರ್ಬೋದು ಮಕ್ಕಳು ಇರ್ಬೋದು ಎಂಟಿ ಇರ್ಬೋದು ಅತ್ತಂಗಿಯರು ಇರ್ಬೋದು ಪ್ರತಿಯೊಬ್ರು ಪ್ರತಿಯೊಂದು ಕಮ್ಯುನಿಟಿ ಅವರು ಇಲ್ಲಿ ಎಲ್ಲರೂ ಮನೆಗಳಲ್ಲಿ ಇರ್ತಕ್ಕಂಥವ್ರು ನೀವು ಇಲ್ಲಿ ಕರೆಸ್ಬೇಕು ಇಲ್ಲಿ ಕರೆಸಿ ನಿಲ್ಸ್ಕೊಂಡ್ರೆ ನಾವು ಹೋರಾಟ ಮಾಡಿ ಆ ಬಿ